ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸಮಾಜ ಸೇವಕರು, ಉದಯೋನ್ಮುಖ ಯುವ ನಾಯಕರು, ಮಾಲೂರು ಎಂಎಲ್ಎ ಕೆವೈ ನಂಜೇಗೌಡರ ಪುತ್ರರಾದ ಸುನೀಲ್ ನಂಜೇಗೌಡರು ಮಾಲೂರು ಪಟ್ಟಣದಲ್ಲಿ ನಿತ್ಯ ಸ್ವಚ್ಛತಾ ಕಾರ್ಯ ಮಾಡುತ್ತಾ ಪಟ್ಟಣವನ್ನು ಅಂದ ಚಂದವಾಗಿ ಇಡಲು ಸದಾ ದುಡಿಯುತ್ತಿರುವ ಪಟ್ಟಣದ 150 ಪೌರ ಕಾರ್ಮಿಕರನ್ನು ಗುರುತಿಸಿ ಮನರಂಜನೆಗಾಗಿ ಸಿನಿಮಾ ಟಿಕೆಟ್ ವಿತರಣೆ ಮಾಡಿದ್ದಾರೆ. ಇನ್ನು ಇತ್ತೀಚೆಗೆ ಕೋಲಾರ ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆದ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಗೆದ್ದ ವಿಜೇತ ತಂಡಗಳಿಗೆ ಪ್ರಶಸ್ತಿ ಬಹುಮಾನಗಳನ್ನು ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ರಾಜ್ಯದ ಕ್ರೀಡಾಪಟುಗಳನ್ನು ಬೆಂಬಲಿಸಿ ಬೆನ್ನು ತಟ್ಟಿದ್ದಾರೆ. ಮಾಲೂರು ಪಟ್ಟಣದಲ್ಲಿ ರಾಜ್ಯ ಮಟ್ಟದ ಬೃಹತ್ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಡಿಸುವುದಾಗಿ ಅವರು ತಿಳಿಸಿದ್ದಾರೆ. ಒಟ್ಟಾರೆ ಸಮಾಜಮುಖಿ ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿರುವ ಸುನೀಲ್ ನಂಜೇಗೌಡರಿಗೆ ಶುಭ ಹಾರೈಸೋಣ. Kittandur Venkatram, Punch TV news, Kolar.
ಬಂದಿದ್ರು. ನಾವು ಮನರಂಜನೆಗೆ ಮತ್ತು ಏನೇ ವಿಷಯಗಳು, ನಮ್ ಕಷ್ಟ ಸುಖಗಳು ಏನೇ ಹೇಳಿದ್ರು ಕಾರ್ಯನಿರ್ವಹಿಸ್ಕೊಡ್ತಾರೆ. ನಮ್ ಜೊತೆ ಇರ್ತಾರೆ ಅವರು ಯಾವಾಗೂನು. ಮತ್ತೆ ನಾವ್ ಏನೇ ತೊಂದ್ರೆ ಇಲ್ಲಿದ್ರು ನಾವ್ ಅವ್ರಿಗೋಗಿ ಹೇಳಿದ ತಕ್ಷಣ ನಮ್ ಜೊತೆ ನಿಂತ್ಕೊಂಡು ಈ ತರ ಮಾಡಿ, ಈ ತರ ಇರ್ರಿ ಅಂತ ಹೇಳ್ತಾರೆ. ಮತ್ತೆ ನಾವು ಮನರಂಜನೆ ನಿಮ್ಗೆ ಏನ್ ಬೇಕಾಗಿತ್ತು ಅಂತ ಕೇಳಿದ್ರು. ಮತ್ತೆ ನಮ್ ಲೋಡರ್ಸು ಮತ್ತೆ ಪೌರ ಕಾರ್ಮಿಕರು ಮತ್ತು ಚಾಲಕರು ಇಷ್ಟು ಜನನು ಮತ್ತೆ ಪಿಕ್ಚರ್ ನೋಡ್ಬೇಕು ಅಂದ್ರು.
ಎಲ್ಲ 150 ಜನ.
150 ಜನರ ಮೇಲೆ.
ನಮಸ್ಕಾರ. ನಾವು ಬಂದು ಪುರಸಭೆ ಪೌರ ಕಾರ್ಮಿಕರು ಮತ್ತೆ ಚಾಲಕರು ಮತ್ತೆ ಲೋಡರ್ಸು. ಮೊನ್ನೆ ಒಂದ್ ದಿವಸ ನಮ್ಮ ಸುನಿಲ್ ಗೌಡ್ರು ಬಂದಿದ್ರು, ನಮ್ಮ ಕಷ್ಟ ಸುಖ, ನಮ್ಮ ಯೋಗಕ್ಷೇಮ ವಿಚಾರಣೆ ಮಾಡೋದಕ್ಕೆ. ಮತ್ತೆ ನಿಮ್ಗೊಂದು ಕೊರತೆಗಳು ಏನು ಅಂತ ಹೇಳಿದ್ರು, ಎಲ್ಲ ಹೇಳಿದ್ವಿ. ಮತ್ತೆ ನಾವು ಬಂದು ನಮ್ಮ ಏನೋ ಒಂದು ಮನೋರಂಜನೆ ಕಾರ್ಯಕ್ರಮ ಕೊಡ್ಬೇಕು ಅಂತೇಳಿ ಕೇಳಿದ್ವಿ ನಾವು. ಏನ್ ಬೇಕು ಅಂತ ಕೇಳಿದ್ರು. ಈ ತರ ಮೂವಿ ಕೊಡ್ಸಿ, ನಾವು 105 ಜನ ಇದೀವಿ, 105 ಜನಕ್ಕೂ ಮೂವಿ ತೋರಿಸಿ ಅಂತ ಹೇಳಿದ್ವಿ. ಅದಕ್ಕೆ ಅವರು ಒಪ್ಪಿಗೆ ಕೊಟ್ರು. ಮತ್ತೆ ನಮ್ ಕಷ್ಟ ಸುಖಕ್ಕೆಲ್ಲ ಸ್ಪಂದಿಸ್ತಾರೆ. ಅವ್ರಿಗೇನೇ ಆದ್ರೂ ನಾವು ಅವ್ರ ಬೆಂಬಲವಾಗಿ ನಾವು ನಿಲ್ತೀವಿ ಸುನೀಲ್ ಗೌಡ್ರಿಗೆ.
ಹೆಣ್ಣು ಹುಲಿಗಳ ಕಾದಾಟ ಕೆಲವೇ ಕ್ಷಣಗಳಲ್ಲಿ ಫೈನಲ್ಸ್.
4 each, 4-4, Uttara Kannada versus Dakshina Kannada.
ಪಂದ್ಯ ರೋಚಕವಾಗಿ ಸಾಗ್ತಾ ಇದೆ. ಸೆಕೆಂಡ್ ಸೆಮೀಸ್ ಗೆದ್ದಂತ ತಂಡ ಬೆಂಗಳೂರು ಸಿಟಿಯನ್ನ ಎದುರು
ನಡುವೆ ಬೋನಸ್ ಇಲ್ಲದ ಸಂದರ್ಭ, ದಾಳಿಗಾರನಿಗೆ ಅಂಕವನ್ನು ಪಡೆಯಬೇಕಾದ ಒತ್ತಡ ಇದೆ. ಗ್ಯಾಪ್ ಅನ್ನು ಹುಡುಕಿ ಎಸ್ಕೇಪ್ ಆಗುವ ಪ್ರಯತ್ನ ಇತ್ತು.
ಅದ್ಭುತವಾದಂತಹ ಟ್ಯಾಕಲ್.
ಅದಕ್ಕೆ ವಿಶೇಷವಾಗಿ ಕಾರಣಕರ್ತರು ಅಂತ ನನಗೆ ಗೊತ್ತಾಗಿದ್ದ ಮಟ್ಟಿಗೆ ನಮ್ಮ ಸಂಸದರಂತ ಮುನ್ಷಾಮಣ್ಣವರು ಅಂತ ನಾನು ಅನ್ಕೊಂತೀನಿ. ಇದೇ ರೀತಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಹಿರಿಯರು ತುಂಬಾ ಹಿರಿಯರಿದ್ದಾರೆ, ಅವ್ರ ಮುಂದೆ ಜಾಸ್ತಿ ಮಾತಾಡಿ ನಂಬ್ಕೊಂಡ್ ಬರ್ತಾ ಇದ್ವಿ. ಅದನ್ನ ನಾವು ನಮ್ಮ ಮುನ್ಸಾಮಣ್ಣವರು ಎಲ್ಲ ಅವರ ಸಹಕಾರದೊಂದಿಗೆ ನಾವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಇಂಥ ಇವೆಂಟ್ಗಳನ್ನ.